ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಂಗಸಮುದ್ರ ಗ್ರಾಮದ ಕಟ್ಟೆಹಾಡಿ ಗಿರಿಜನ ಹಾಡಿಯಲ್ಲಿ ನಿರ್ಮಾಣಗೊಂಡಿರುವ ಸಮುದಾಯ ಭವನವನ್ನು ಸ್ಥಳೀಯ ನಿವಾಸಿಗಳ ಬಳಕೆಗೆ ಒದಗಿಸಲಾಯಿತು. ಭಾರೀ ಮಳೆಗೆ ಸಮುದಾಯ ಭವನದ ಸಮೀಪದಲ್ಲಿದ್ದ ಬೃಹತ್ ಮರ ಭವನದ ಮೇಲೆ ಬಿದ್ದು ಕಟ್ಟಡದ ಒಂದು ಭಾಗ ತೀವ್ರ ಜಖಂಗೊಂಡಿತ್ತು. ಮಳೆಹಾನಿ ಪರಿಹಾರ ನಿಧಿಯಲ್ಲಿ ಕಟ್ಟಡ ದುರಸ್ತಿಗೊಳಿಸಿ ಮೇಲಂತಸ್ತಿಗೆ ಚಾವಣಿ ಅಳವಡಿಸಿ ಗಿರಿಜನರ ಕಾರ್ಯಚಟುವಟಿಕೆಗಳಿಗೆ ಒದಗಿಸಿ ಕೀಲಿಕೈ ಹಸ್ತಾಂತರಿಸಲಾಯಿತು. ನಂಜರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿಎಲ್ ವಿಶ್ವ ಸಮುದಾಯ ಭವನದಲ್ಲಿ ಮತ್ತೆ ಕಾರ್ಯಚಟುವಟಿಕೆಗಳ ಆರಂಭಕ್ಕೆ ಚಾಲನೆ ನೀಡಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಭಾಗದ ಪರಿಶಿಷ್ಟ ಪಂಗಡದವರಿಗೆ ಶುಭ ಸಮಾರಂಭಗಳಿಗೆ, ಸಾಮಾಜಿಕ ಕಾರ್ಯಕ್ರಮಗಳಿಗೆ ಈ ಭವನ ಅನುಕೂಲವಾಗಲಿದೆ. ಇದರ ಸದುಪಯೋಗ ಪಡೆದುಕೊಳ್ಳುವುದರೊಂದಿಗೆ ಶುಚಿತ್ವಕ್ಕೆ ಎಲ್ಲರೂ ಪ್ರಾಮುಖ್ಯತೆ ಒದಗಿಸಬೇಕಾಗಿದೆ ಎಂದರು. ಒಂದು ಕಾಲದಲ್ಲಿ ಕಾಡುಮಯ ವಾತಾವರಣದಲ್ಲಿದ್ದ ಕಟ್ಟೆಹಾಡಿ ಇಂದು ಉತ್ತಮ ಸ್ಥಿತಿಯಲ್ಲಿದೆ. ಗ್ರಾಮ ಪಂಚಾಯಿತಿ ವತಿಯಿಂದ ಈ ಭಾಗದ ಸದಸ್ಯರ ಕಾಳಜಿಯಿಂದ ಸರ್ಕಾರದ ಸವಲತ್ತುಗಳು, ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗುತ್ತಿದೆ. ಸಮಾಜ ಕಲ್ಯಾಣ ಇಲಾಖೆ, ಐಟಿಡಿಪಿ ವತಿಯಿಂದ ಕೂಡ ಹಕ್ಕುಪತ್ರ, ಮನೆ ನಿರ್ಮಾಣ ಅಗತ್ಯ ದಾಖಲಾತಿಗಳನ್ನು ಕಲ್ಪಿಸಲಾಗಿದೆ. ಕೆಲವು ತಾಂತ್ರಿಕ ಕಾರಣಗಳಿಂದ ಸೌಲಭ್ಯ ವಂಚಿತರಾಗಿರುವ ಇಲ್ಲಿನ ಕೆಲವು ನಿವಾಸಿಗಳಿಗೆ ಸೌಲಭ್ಯ ಕಲ್ಪಿಸಲು ಇಲಾಖೆ ಅಧಿಕಾರಿಗಳು ಕ್ರಮ ವಹಿಸಬೇಕಾಗಿದೆ ಎಂದು ಆಗ್ರಹಿಸಿದರು.
ನಂಜರಾಯಪಟ್ಟಣ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಂಗಸಮುದ್ರ ಬ್ಲಾಕಿನ ಕಟ್ಟೆಹಾಡಿ ಗ್ರಾಮದಲ್ಲಿ ಇವತ್ತು ನಾವು ಕಟ್ಟೆಹಾಡಿಯ ಸಮುದಾಯ ಭವನ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದು ಸುಮಾರು 21-22ನೇ ಸಾಲಿನ ಒಂದು ಗ್ರಾಮ ವಿಕಾಸ ಇದರಲ್ಲಿ ನಾವು ಮತ್ತು ಪಂಚಾಯತಿ ಅನುದಾನದಲ್ಲಿ ಇದನ್ನ ಕಟ್ಟಡವನ್ನು ಕಾಮಗಾರಿ ಮಾಡಿದ್ದೇವೆ. ಈ ಭಾಗದಲ್ಲಿ ಕಟ್ಟೆಹಾಡಿ ಒಂದು ಕಾಲದಲ್ಲಿ ಕಟ್ಟೆಹಾಡಿ ಅಂತೇಳಿ ಒಂದು ಕಾಡಿನಲ್ಲಿ, ಒಂದು ಕಾಡು ಮಧ್ಯದಲ್ಲಿ, ಕಾಟು ಮತ್ತು ಕಾಡು ಮರಗಳ ಅಡಿಯಲ್ಲಿ ವಾಸವಾಗಿರುವಂಥ ಈ ಕಟ್ಟೆಹಾಡಿ ಜನಗಳು ಇವತ್ತು ಬೆಳಕಿಗೆ ಬರುವಂಥ ಒಂದು ಕಾಲಘಟ್ಟ ನಮ್ಮ ಮುಂದೆ ಇದೆ. ನಮ್ಮ ಅವಧಿಯಲ್ಲೂ ಕೂಡ ಈ ಭಾಗದ ಜನಪ್ರತಿನಿಧಿಗಳು ಆರ್.ಕೆ. ಚಂದ್ರ ಅವರು ಇರ್ಬೋದು, ಮಾವಜಿ ರಕ್ಷಿತ್ ಇರ್ಬೋದು, ಲೋಕನಾಥ್ ಅವರು ಇರ್ಬೋದು, ಗಿರಿಜನವರು ಈ ಬ್ಲಾಕ್ನಲ್ಲಿ ಸದಸ್ಯರಾಗಿ ಆಯ್ಕೆಯಾಗಿರ್ತಾರೆ. ಆ ಬ್ಲಾಕ್ನಲ್ಲಿ ನಾನು, ಕುಸುಮ, ಜಾಜಿ ತಮ್ಮಯ್ಯನವರು, ಸಮೀರ್ ಅವರು ಕೂಡ ಆಯ್ಕೆಯಾಗಿದ್ದೇವೆ. ಒಟ್ಟಿನಲ್ಲಿ ನಮ್ಮ 8 ಜನರ ಪರಿಶ್ರಮದಿಂದ ಕಟ್ಟೆಹಾಡಿಯ ಒಂದು ಬದುಕಿನ ಜನರ ಒಂದು ಪರಿಶಿಷ್ಟ ಪಂಗಡ ಜನಗಳು ಇವತ್ತು ಮೂಲಭೂತ ಸೌಕರ್ಯ, ಪಂಚಾಯತಿಯಿಂದ ಕುಡಿಯುವ ನೀರಿರ್ಬೋದು, ಬೀದಿ ದೀಪ ಇರ್ಬೋದು, ನಡೆಯುವ ದಾರಿಗೆ ಎಲ್ಲ ಪ್ರಾಮಾಣಿಕವಾಗಿ ಜನಪ್ರತಿನಿಧಿ.
ಈ ಭಾಗದ ಸದಸ್ಯ ಆರ್.ಕೆ. ಚಂದ್ರ ಮಾತನಾಡಿ, ಹಾಡಿಯಲ್ಲಿರುವ 27 ಆದಿವಾಸಿ ಜೇನುಕುರುಬ ಕುಟುಂಬಗಳ 120ಕ್ಕೂ ಅಧಿಕ ಮಂದಿ ತಮ್ಮ ಮನೆ ಶುಭ ಕಾರ್ಯಗಳಿಗೆ ದೂರದ ಹೊಸಪಟ್ಟಣ, ಕಂಬಿಬಾಣೆ ಭವನಗಳನ್ನು ಆಶ್ರಯಿಸಬೇಕಾಗಿತ್ತು. ಇದೀಗ ಹಾಡಿಯ ಒಳಭಾಗದಲ್ಲಿಯೇ ಅವರಿಗೆ ಭವನ ಒದಗಿಸಿ ಅನುಕೂಲ ಒದಗಿಸಲಾಗಿದೆ. ಗ್ರಾಮ ಪಂಚಾಯಿತಿ ಕಾಳಜಿಯಿಂದ ಸರ್ಕಾರ ಮಟ್ಟದಲ್ಲಿ ನಡೆಸಿದ ಪ್ರಯತ್ನದ ಫಲವಾಗಿ ಜಾಗ ಇಲ್ಲದೆ ಖಾಸಗಿ ತೋಟಗಳಲ್ಲಿ ಆಶ್ರಯ ಕಂಡುಕೊಂಡಿದ್ದ ಫಲಾನುಭವಿಗಳನ್ನು ಗುರುತಿಸಿ ಇಲ್ಲಿ ನೆಲೆ ಕಲ್ಪಿಸಲಾಗಿದೆ. ಇಂತಹ ಹಾಡಿಗಳಲ್ಲಿ ಜಿಲ್ಲಾಡಳಿತದ ಮೂಕ ವಾಸ್ತವ್ಯ ಮೂಲಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡರೆ ಇಲ್ಲಿಯವರ ಸಮಸ್ಯೆಗಳನ್ನು ಅರಿತು ಬಗೆಹರಿಸಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು.
21-22ನೇ ಸಾಲಿನಲ್ಲಿ ಆದಿವಾಸಿ ಸಮುದಾಯದ ಜನರಿಗೆ ಇಲ್ಲಿ ಸಮುದಾಯ ಭವನ ಇರಲಿಲ್ಲದ ಕಾರಣದಿಂದ ನಾವು ಸರ್ಕಾರ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿಯ ಸರ್ವ ಅಧಿಕಾರ ಆಡಳಿತ ಮಂಡಳಿಯವರು ಗ್ರಾಮ ಪಂಚಾಯಿತಿ ವತಿಯಿಂದ ಆಗಲೇಬೇಕು ಅಂತೇಳಿ ಮಾನ್ಯ ಶಾಸಕರ ಗಮನಕ್ಕೆ ತಂದು ಇಲ್ಲಿ ಆಗಿದೆ. ಸಂತೋಷದ ವಿಷಯ ಏನಂತಂದರೆ, ಇವಾಗಲೇ ನಮ್ಮ ಪಂಚಾಯತಿ ಅಧ್ಯಕ್ಷರು ಹೇಳಿದಾಗೆ ಇಲ್ಲಿ ಸುಮಾರು 27 ಕುಟುಂಬದ ಆದಿವಾಸಿ ಸಮುದಾಯ, ಅಂದರೆ ಜೇನುಕುರುಬ ಜನಾಂಗದವರಿದ್ದರು. ಅವರಿಗೆ ಜಾಗ ಇರಲಿಲ್ಲ. ಇವರು ಪಕ್ಕದ ಶ್ರೀಮಂತರ ತೋಟದಲ್ಲಿ ವಾಸ ಮಾಡ್ತಾಯಿದ್ರು. ಅರಣ್ಯ ಹಕ್ಕು ಕಾನೂನಿನ ಅಡಿಯಲ್ಲಿ ಈ ಆದಿವಾಸಿ ಸಮುದಾಯದವರಿಗೆ ತೋಟದ ಮನೇಲಿ ಏನು ಲೈನ್ ಮನೇಲಿ ವಾಸಿದ್ದಾರೆ ಅಂಥವ್ರನ್ನ ಗುರುತಿಸಿ, ಜಿಲ್ಲಾ ಆಡಳಿತಕ್ಕೆ ಗುರುತಿಸಿ ಅವರಿಗೆ ನಾವು 2015ರಲ್ಲಿ ಈ 23 ಕುಟುಂಬದವರಿಗೆ ಹಕ್ಕುಪತ್ರ ಕೊಡಿಸಿ, ಅವರಿಗೆ ಜಾಗವನ್ನು ಕೊಡಿಸಿ, ಎಲ್ಲ ರೀತಿಯ ಸವಲತ್ತನ್ನು ಹಿಂದಿನ ಸರ್ಕಾರ ಮಾಡಿದರು. ಇವತ್ತು ನಿಜವಾದ ಆದಿವಾಸಿಗಳು ಮುಖ್ಯವಾಹಿನಿಗೆ ಬರ್ತಾ ಇದ್ದಾರೆ. ಅದೊಂದು ಸಂತೋಷ ಪಡುವಂಥ ವಿಷಯ ಕಟ್ಟೆಹಾಡಿ ನಂಜಾಪಟ್ಟಣ ಗ್ರಾಮ ಪಂಚಾಯತಿಗೆ.
ಎತ್ತೆ ಎತ್ತೆ ಸಮುದಾಯ ಭವನ ಅಂತ ಹೇಳುವಾಗ ಸರಿ ಮೇಡಮ್.